ಆಶ್ರಯ ಫೌಂಡೇಶನ್ ವತಿಯಿಂದ ಮಹಿಳಾ ಆರೋಗ್ಯ ಕೇಂದ್ರದ ಉಚಿತ ಆರೋಗ್ಯ ಶಿಬಿರವನ್ನು ಇದೇ ತಿಂಗಳ ಏಳು ಹಾಗೂ ಎಂಟನೇ ದಿನಾಂಕದಂದು ನಗರದ ಎಐಟಿ ವೃತ್ತದಲ್ಲಿರುವ ಜಿಲ್ಲಾ ವಕಲಿಗರ ಭವನದಲ್ಲಿ ಏರ್ಪಡಿಸಲಾಗಿದ್ದು ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ಆಶ್ರಯ ಫೌಂಡೇಶನ್ ಪ್ರಮುಖರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು ನಮಸ್ಕಾರ ನಾನು ಡಾಕ್ಟರ್ ಜ್ಯೋತಿ ಕೃಷ್ಣ ಚಿಕ್ಕಮಗಳೂರು ನಾವು ಆಶ್ರಯ ಫೌಂಡೇಶನ್ ವತಿಯಿಂದ ಆಶ್ರಯ ಫೌಂಡೇಶನ್ ಇರೋದು ಬ್ಯಾಂಗ್ಳೂರಲ್ಲಿ ಅದು ಆಶಾಕಿರಣ ಬ್ಲೈಂಡ್ ಸ್ಕೂಲ್ಗೆ ಅಟ್ಯಾಚ್ಡ್ ಇದೆ ದೇವ್ ಟೇಕನ್ ಇಟ್ಸ್ ಲೈಕ್ ಎ ಬ್ರ್ಯಾಂಚ್ ಇಟ್ಸ್ ಲೈಕ್ ಎ ಬ್ರ್ಯಾಂಚ್ ನಾವು ಅಲ್ಲಿಂದ ಅದರ ವತಿಯಿಂದ ಏಳನೇ ತಾರೀಕು ಎಂಟನೇ ತಾರೀಕು ಒಂದು ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ್ಕೊಂಡಿದ್ವಿ ಫ್ರೀ ಹೆಲ್ತ್ ಕ್ಯಾಂಪ್ ಅದು ಏಳನೇ ತಾರೀಕು ಸಾಯಂಕಾಲ ಬೆಂಗಳೂರಿಂದ ನುರಿತ ತೈ ತಜ್ಞರು ಬರ್ತಾರೆ ನುಡಿತವರು ಅಂದರೆ ಇನ್ ಡಿಪಾರ್ಟ್ ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಗರ್ಭಕೋಶದ ಕಂಠದ ಕ್ಯಾನ್ಸರ್ಗೆ ಅವ್ರು ತುಂಬ ಸ್ಟಡಿ ಮಾಡಿ ಗಿರೀಸ್ ವರ್ಲ್ಡ್ ರೆಕಾರ್ಡ್ ಇದೆ ಅವ್ರಿಗೆ ಅವರು ಅದ್ರ ಬಗ್ಗೆ ತುಂಬ ಮಾಹಿತಿ ಕೊಡ್ತಾರೆ ದಯವಿಟ್ಟು ಅದು ಸಾಯಂಕಾಲ ಏಳನೇ ತಾರೀಕು ಆರು ಗಂಟೆಗೆ ಆಮೇಲೆ ಏಳು ಎಂಟನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಹೆಲ್ತ್ ಕ್ಯಾಂಪ್ ಇದೆ ಉಚಿತ ಹೆಲ್ತ್ ಕ್ಯಾಂಪ್ ಎಲ್ ಎಲ್ಲ ಡಿ ಎಲ್ಲರೂ ಬರ್ಬೋದು ಗಂಡಸರು ಹೆಂಗಸರು ಮಕ್ಕಳು ಎಲ್ಲರೂ ಬರ್ಬೋದು ಎಲ್ಲ ಸ್ಪೆಷಲಿಸ್ಟು ಇರ್ತಾರಲ್ಲಿ ತಾವು ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತ ವಿನಂತಿಸಿದ್ರಿ ಮೊದಲನೇ ಬಾರಿಯಾಗಿ ಚಿಕ್ಕಮಂಗ್ಳೂರಲ್ಲಿ ಮಾಡ್ತಾ ಇದ್ದೀವಿ ಇದು ಕೃಷ್ಣೇಗೌಡರು ಡಾಕ್ಟರ್ ಕೃಷ್ಣೇಗೌಡರು ಮಾರ್ಗದರ್ಶನದಲ್ಲೇ ಮಾಡ್ತಾ ಇದ್ದೀವಿ ಆಶಾ ಕಿರಣ ಅಂತ ಒಂದು ಟ್ರಸ್ಟ್ ಆಲ್ರೆಡಿ ಅವರು ಮೂವತ್ನಾಲ್ಕು ವರ್ಷದಿಂದ ನಡೆಸ್ತಾ ಇದ್ದಾರೆ ಅದು ಬ್ಲೈಂಡ್ ಮಕ್ಕಳಿಗಾಗಿ ಜಾಸ್ತಿ ಅದರಲ್ಲಿ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾ ಇದ್ದೀವಿ ಅದಕ್ಕೆ ಇದು ಸಿಸ್ಟರ್ ಕನ್ಸರ್ ಥರ ಆಶ್ರಯ ಫೌಂಡೇಶನ್ ಅದ್ರದೊಂದು ಬ್ರ್ಯಾಂಚು ಇದರಲ್ಲಿ ನಾವು ಎಲ್ಲ ರೀತಿಯಾದ ಸೋಷಿಯಲ್ ಸರ್ವಿಸ್ನ ಮಾಡೋದಕ್ಕೋಸ್ಕರ ಇದನ್ನು ಓಪನ್ ಮಾಡ್ಕೊಂಡಿದ್ದೀವಿ ದಯವಿಟ್ಟು ಎಲ್ಲರೂ ಇದಕ್ಕೆ ಬರಬೇಕು ಇದನ್ನು ಯೂಸ್ ಮಾಡ್ಕೋಬೇಕು ಚಿಕ್ಕಮಂಗ್ಳೂರು ಜನತೆ ಎಲ್ಲ ಬಂದುಬಿಟ್ಟು ಇದನ್ನು ಈ ಥರ ಡಾಕ್ಟರ್ಸ್ ಬೆಂಗಳೂರಿಂದ ಬರ್ತಾ ಇದ್ದಾರೆ ಅಂದರೆ ಅದು ನಮ್ಮದು ಲಕ್ ಅದು ದಯವಿಟ್ಟು ಬಂದು ಎಲ್ಲರೂ ಇದನ್ನು ಭಾಗವಹಿಸಿಬಿಟ್ಟು ಎಲ್ಲರೂ ಈ ಕ್ಯಾಂಪಲ್ಲಿ ಕ್ಯಾಂಪ್ನ ಯೂಸ್ ಮಾಡ್ಕೊಳ್ಳಿ ಇದೇ ಡಿಸೆಂಬರ್ ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಒಂದು ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ ಸಾಯಂಕಾಲ ಏಳನೇ ತಾರೀಕು ತಮಗೆಲ್ಲ ಡಾಕ್ಟರ್ ಪರಿಮಳಾದೇವಿ ಅಂತ ಮತ್ತು ಡಾಕ್ಟರ್ ವಿನುತಾ ಅಂತ ಬೆಂಗಳೂರಿಂದ ಬರ್ತಾ ಇದ್ದಾರೆ ಅವರಿಬ್ಬರು ಕ್ಯಾನ್ಸರ್ ಕುರಿತು ಸರ್ವೈಕಲ್ ಕ್ಯಾನ್ಸರ್ ಕುರಿತಾಗಿ ಮತ್ತು ಇನ್ಫರ್ಟಿಲಿಟಿ ಬಗ್ಗೆ ಮಾತಾಡಿ ಎಲ್ಲ ತಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾರೆ ನೆಕ್ಸ್ಟ್ ಡೇ ಎಂಟು ಗಂಟೆಗೆ ಎಂಟನೇ ತಾರೀಕು ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಉಚಿತ ಕ್ಯಾಂಪ್ ಇರುತ್ತೆ ಅದರಲ್ಲಿ ಡಾಕ್ಟರ್ ಪರಿಮಳಾದೇವಿ ಕೂಡ ಮತ್ತು ವಿನಿತಾ ಅವರು ಕೂಡ ತಮಗೆ ಲಭ್ಯವಿರ್ತಾರೆ ಉಚಿತ ಚಿಕಿತ್ಸೆಗೋಸ್ಕರ ಕೊಡಲಿಕ್ಕೆ ಅದರ ಅದರ ಜೊತೆ ಡಾಕ್ಟರ್ ಪವಿತ್ರ ಅಂತ ಮನೋವೈದ್ಯರು ಇರ್ತಾರೆ ಆಮೇಲೆ ಜ ಡಾಕ್ಟರ್ ಜಿಲಿಯನ್ ಅಂತ ಸ ಚರ್ಮ ರೋಗ ತಜ್ಞರು ಇರ್ತಾರೆ ಆಮೇಲೆ ಡಾಕ್ಟರ್ ರಶ್ಮಿ ಅಂತ ಕಣ್ಣಿನ ಡಾಕ್ಟ್ರು ಇರ್ತಾರೆ ಆಮೇಲೆ ಡಾಕ್ಟ್ ಮತ್ತು ಡಾಕ್ಟರ್ ವಿನಯ್ ಅವರು ಕೂಡ ಅವೈಲೇಬಲ್ ಇರ್ತಾರೆ ಹಾಗೆ ಡಾಕ್ಟರ್ ಪ್ರಶಸ್ತಿ ಮತ್ತು ಡಾಕ್ಟರ್ ಜ್ಯೋತಿ ಕೃಷ್ಣ ಅವರು ಕೂಡ ಸ್ತ್ರೀ ರೋಗ ಮತ್ತು ಗರ್ಭಾವಸ್ಥೆಯ ಇದಕ್ಕೆ ಅವರು ಕೂಡ ಅವೈಲಬಲ್ ಇರ್ತಾರೆ ಹಾಗೆ ನಾನು ಕೂಡ ಡಾಕ್ಟರ್ ಗೌರಿ ಆಯುರ್ವೇದ ತಜ್ಞ ನಾನು ಕೂಡ ಅವೈಲೇಬಲ್ ಇರ್ತೀನಿ ಹಾಗೂ ಡಾಕ್ಟರ್ ವರ್ಷ ಅವರು ನ್ಯೂಟ್ರಿಷನ್ ಅದಕ್ಕೋಸ್ಕರ ಅವೈಲೇಬಲ್ ಇರ್ತಾರೆ ಸೊ ಇದನ್ನೆಲ್ಲ ತಾವು ಸದುಪಯೋಗ ಪಡಿಸ್ಕೊಂಡು ಬಿಡು ಪಡ್ಕೊಳ್ಳಿ ಹೇಳಿ ಡಾಕ್ಟರ್ ಜಿಲಿಯನ್ ಕೂಡ ಚರ್ಮ ರೋಗದ ಬಗ್ಗೆ ಅವರು ಕೂಡ ಅವೈಲೇಬಲ್ ಇರ್ತಾರೆ ಸೊ ಇದನ್ನೆಲ್ಲ ನಮ್ಮ ಚಿಕ್ಕಮಗಳೂರು ಜನತೆ ಸುತ್ತಮುತ್ತಲು ಹಳ್ಳಿ ಕಡೆಯಿಂದ ಎಲ್ಲರೂ ಬಂದು ಅದನ್ನು ಉಪಯೋಗ ತಗೊಳ್ಳಿ ಆಮೇಲೆ ಅದೇ ರೀತಿ ನಾವು ಸರ್ವೈಕಲ್ ಕ್ಯಾನ್ಸರನ್ನು ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡಿ ಕಂಡು ಹಿಡ್ಕೊಳ್ಬೋದು ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ